ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಇಲ್ಲಿ ಆರಾಮಾಗಿದ್ದೀನಿ. ಆ್ಯಂಡ್ ಇವತ್ತು ದಸರಾ ಹಬ್ಬ, ಎಲ್ಲರಿಗೂ ಹ್ಯಾಪಿ ದಸರಾ. ಆ್ಯಂಡ್ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಯಾವ ರೀತಿ ಹೋಗುತ್ತೆ, ನಾವು ಯಾವ ರೀತಿ ದಸರಾನ ಸೆಲೆಬ್ರೇಟ್ ಮಾಡ್ತಿದ್ದೀವಿ ಅಂತ. ಸೊ ಬನ್ನಿ, ನೀವು ಕೂಡ ನಮ್ಮ ಜೊತೆ ಏನೆಲ್ಲ ಆಗುತ್ತೆ, ಯಾವ ರೀತಿ ಎಲ್ಲ ಮಾಡ್ತೀವಿ ಅಂತ ನೋಡಿ. ಏನಿಲ್ಲ, ಸಿಂಪಲಾಗಿ ಮಾಡೋದು ನಾವು ಯಾವಾಗ್ಲೂ. ಈಗ ನಮ್ಮ ಅಣ್ಣ ಇವನು ಈಗ ತಾನೇ ಸ್ನಾನ ಮಾಡ್ಕೊಂಡು ಬಂದ್ವಿ. ಈಗ ಪೂಜೆ ಮಾಡಬೇಕು. ಪೂಜೆ ಮಾಡಿ ನಿಮಗೆ ಗಾಡಿ ಪೂಜೆ ಮಾಡಬೇಕಾದ್ರೆ ಸಿಗ್ತೀನಿ, ಓಕೆನಾ? ಅಲ್ಲಿ ತನಕ ಸ್ಟೇ ಟ್ಯೂನ್. ಏನು ಮಾಡ್ತಾ ಇದೀಯಾ ಹೇಳ್ಬೇಕು ನೀನು ನಾನು ಕೇಳಿದಾಗ. ಹಂಗೆಲ್ಲ ಅಲ್ಲ, ಏನು ಮಾಡ್ತಾ ಇದೀಯ ಅಂದರೆ ಹಾರ ಮಾಡ್ತಾ ಇದ್ದೀನಿ ಅನ್ಬೇಕು. ನಾನೇ ಹೇಳ್ತೀನಿ ಬಿಡು.
ಏನು ಮಾಡ್ತಾ ಇದೀಯಾ?
ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣ ಹೂ ರೆಡಿ ಮಾಡ್ತಾವನೆ ಗಾಡಿಗೆ ಹಾಕೋಕ್ಕೆ. ಓಕೆ, ನೀನು ಅದ್ರಾಗೆ ಮಾಡ್ತಿದ್ಯಾ? ನೀನು ಇಷ್ಟು ಹಿಂಗೆ ಮಾಡಬೇಕು ವಿಡಿಯೋ.
ಫ್ರೆಂಡ್ಸ್, ಈಗ ಗಾಡಿ ಪೂಜೆ ಮಾಡಿದ್ದೆಲ್ಲ ಆಯಿತು. ಈಗ ಕೂತಿದ್ದೀವಿ, ನಮ್ಮ ತಾತ ಅಜ್ಜಿಗೆ ಪೂಜೆ ಮಾಡ್ಕೊಬರ್ಬೇಕು ಅಂತ. ಸೊ ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಕೂಡ ನಿಮ್ ಜೊತೆ ಸಿಗ್ತೀನಿ. ಈಗ ಗ್ಯಾಪ್ ಒಳಗೆ ರೀಲ್ಸ್ ಮಾಡ್ಕೊತಾ ಇದೀವಿ. ಇನ್ನು ನಮ್ಮಮ್ಮ ಅಲ್ಲಿಗೆ ತಾತ ಅಜ್ಜಿ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅಷ್ಟರೊಳಗೆ ನಾವು ಪೂಜೆ ಸೊ ಅಷ್ಟೊತ್ತಿಗೆ ರೀಲ್ಸ್ ಮಾಡೋಣ ಅಂತ ರೀಲ್ಸ್ ಮಾಡ್ಕೊತಾ ಇದ್ದೀವಿ. Reels time.
ಇತ್ಲ ಬಿಡ ಚಪ್ಲಿ. ನಿನ್ನೆ ಬಂದು ಊಟ ಮಾಡ್ಕೊಂಡು ಹೋಗಿದ್ದೀನಿ. ಫ್ರೆಂಡ್ಸ್, ಇವಳು ಐದಳಲ್ಲ ಇವಳು.
ಕಣೆವು.
ನೋಡು, ನಾನು ಎಷ್ಟು ಚೆನ್ನಾಗಿ ನೋಡ್ತೀನಿ.
ನಮ್ಮ ಸಿಂಚಮ್ಗೆ.
ಇವಳು ತೋತಪ್ಪ, ಇವಳು ತೋತ. ನಮ್ಮ ಫ್ರೆಂಡ್ಸ್ ಎಲ್ಲ ನೋಡಬೇಕು. ಹೇಳು, ಹೇಳಿ.
ಏನಂತ ನಿನ್ ಫ್ರೆಂಡ್ಸ್ ಎಲ್ಲ ನೋಡ್ರಿ ಅಂತಾನೆ.
ಸಿಂಚನ ಫ್ರೆಂಡ್ಸ್ ಎಲ್ಲ ನೋಡು ಹೇಳು.
ಹೇಳ್ತೀನಿ, ಹೇಳ್ತೀನಿ.
ಹಿಂದಕ್ಕೆ ಹೋಗಿ. ಒಳ್ಳೇದು ಹೇಳ್ಬೇಕು.
ಸಂಜೆ ಎಷ್ಟು ಹೆಂಗೈತೆ ನೋಡಿ.
This ದುರ್ಗಕ್ಕ.
ಚೆನ್ನಾಗಿ ಕಾಣಿಸ್ತೈತೆ ಅಲ್ಲ, ಶಾರ್ಟ್ ಕಟ್ ಮಾಡ್ಸಿರೋದಕ್ಕೆ.
ಅದಕ್ಕೆ ಇನ್ನೂ ಸ್ವಲ್ಪ ಕಟ್ ಕೊಡ್ತಾರ.
ನಿಂಗಲ್ಲ,
ಹಿಂಗೆ.
ಹಿಂಗೆ.
ಸೊ ನೋಡಿ, ನಮ್ಮ ಅಕ್ಕನ ಮಗಳು ಸಿಂಚು ಏನು ಹೇಳ್ತಾ ಇದ್ದಾಳೆ ಅಂತ. ಸೊ ಯಾರೆಲ್ಲ ಸಿಂಚು ಫ್ರೆಂಡ್ಸ್ ವೀಡಿಯೋ ನೋಡ್ತಾ ಇದ್ದಾರೆ ಎಲ್ರಿಗೂ thank you, thank you so much. And ಯಾರೆಲ್ಲ ನೋಡಿಲ್ಲ ಅಂದರೆ ಪ್ಲೀಸ್ ನೋಡಿ, ನಿಮ್ಮ ಫ್ರೆಂಡ್ಸ್ ಇದ್ದಾರೆ, ನಿಮ್ಮ ಫ್ರೆಂಡ್ ಇದ್ದಾಳೆ ಆಯಿತಾ ಇಲ್ಲಿ, ಪ್ಲೀಸ್ ಅವಳಿಗೋಸ್ಕರ ಅಂದರೂ ನೋಡಿ ವೀಡಿಯೋನ. ಸೊ ನಮ್ಮ ಮನೆ ಹತ್ರ ಪೂಜೆ ಮಾಡಿದ್ದಾಯಿತು ಗಾಡಿ ಪೂಜೆನ. ಹಾಗೆ ಪೂಜೆ ಆದಮೇಲೆ ಈಗ ನಮ್ಮ ಅಣ್ಣಾರ ಮನೆ ಹತ್ರ ಗಾಡಿ ಪೂಜೆ ನಡೀತಾ ಇತ್ತು, ಅಂದರೆ ಟ್ಯಾಕ್ಟ್ರ್ ಪೂಜೆ ಮಾಡ್ತಾಯಿದ್ರು. ಹಂಗಾಗಿ ಇಲ್ಲಿಗೆ ಬಂದಿದ್ವಿ. ಪ್ರತಿ ವರ್ಷವೂ ಬರ್ತೀವಿ ಕೂಡ. ಬಟ್ ನನಗೆ ಇದು ಟ್ಯಾಕ್ಟ್ರಿ ಪೂಜೆ ಅಂದಾಗ ಫಸ್ಟ್ ನೆನಪಾಗೋದೇ ನಾವು ಚಿಕ್ಕ ವಯಸ್ಸು. ಚಿಕ್ಕ ವಯಸ್ಸಲ್ಲಿ ಟ್ಯಾಕ್ಟ್ರಿ ಹಿಂದಿದೆ ನಮ್ಮ ಅಣ್ಣನೇ. ಚಿಕ್ಕ ವಯಸ್ಸಲ್ಲಿ ದಸರಾ ಹಬ್ಬ ಮಾಡಿ ಬಲೂನೆಲ್ಲ ಕಟ್ಟಿ ಪೂಜೆ ಮಾಡಿ ಹೂವು ಹಾಕಿ ಎಲ್ಲ ಆದಮೇಲೆ ನಾವೆಲ್ಲ ಇನ್ನೂ ಚಿಕ್ಕವರಿದ್ವಲ್ಲ, ಸೊ ಹಂಗಾಗಿ ನಮ್ಮನ್ನೆಲ್ಲ ಕೂರಿಸ್ಕೊಂಡು ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗ್ತಾ ಇದ್ದ. ಅಂದರೆ ಒಂದು ರೌಂಡ್ ದಸರಾ ಹಬ್ಬ ಪೂಜೆ ಮಾಡಿರ್ತೀವಲ್ಲ, ಒಂದು ರೌಂಡ್ ಹೋಗಿ ಬರಬೇಕು ಅಂತ. ಸೊ ಅದೇನೇ ತುಂಬಾ ನೆನಪಾಗುತ್ತೆ. ಓಕೆ ಗೈಸ್, ಈಗ ನಮ್ಮ ತಾತ ಅಜ್ಜಿಗೆ ಪೂಜೆ ಮಾಡ್ಕೊಂಡು ಹೋಗೋಕೆ ಬಂದಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಪೂಜೆ ಮಾಡಿದ್ವಿ ಆಲ್ರೆಡಿ. ನಮ್ಮಮ್ಮ ನಮ್ಮಣ್ಣ ಮಾಡ್ತಿದ್ದಾರೆ, ಈಗ ಇವಳು ಇಲ್ಲಿ ಕೂತ್ಕೊಂಡಿದ್ದಾಳೆ. ಸೊ ಈಗ ಪೂಜೆ ಮಾಡ್ಕೊಂಡು ಹೋಗಿ ನಾವು ಹೆಂಗೆ ಅಂದರೆ ಯುಗಾದಿಲಿ ಮಾಡ್ತೀವಿ, ಆಲ್ರೆಡಿ ಹೇಳಿದ್ದೀನಿ ವೀಡಿಯೋದಲ್ಲಿ ಕೂಡ. ಬಟ್ ಯುಗಾದಿಲಿ ಮಾಡ್ತೀವಿ ನಾವು. ಪಿತೃಪಕ್ಷ ಅದೆಲ್ಲ ಏನು ಅಂದರೆ ಇಷ್ಟು ದಿನ ನಾವು ಮಾಡಿಲ್ಲ, ಮುಂದೆ ಮಾಡ್ತೀವೇನೋ ಗೊತ್ತಿಲ್ಲ, ಮಾಡಬೇಕು ಥರ ಅನಿಸ್ತೈತೆ. ಎಲ್ಲರೂ ಮಾಡ್ತಾ ಇದ್ದಾರಲ್ವ, ಸೊ ಹಂಗಾಗಿ. ಬಟ್ ಹಂಗೆ ಪಿತೃಪಕ್ಷದಲ್ಲಿ ಮಾಡಿಲ್ಲ ಅಂತ ಈಗ ದಸರಾದಲ್ಲಿ ಬಂದು ತಾತಾಗೆ ಅಜ್ಜಿಗೆ ಎಲ್ರಿಗೂ ಹೋಗಿರೋರ್ಗೆಲ್ರಿಗೂ ಪೂಜೆ ಮಾಡಿ ಈಗ ಅವ್ರಿಗೆ ಹೂವು ಹಾಕಿ ಪೂಜೆ ಮಾಡಿ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಹೋಗಿ ನೆಕ್ಸ್ಟು ಎಲ್ಲ ಹೋಗ್ತಾ ಇದ್ದೀವಿ ಇನ್ನೊಂದು ಕಡೆ.
Come come come, let's go.
ಸೊ ನೀವು ಕೂಡ ನಮ್ಮ ಜೊತೆ ಬನ್ನಿ.
ಬನ್ನಿ ಬರ್ರಿ
ಬನ್ನಿ.
ಅಯ್ಯೋ, ಎಲ್ಗ್ ಹೋಗಲ್ಲ ಫ್ರೆಂಡ್ಸ್,
ಬರ್ರಿ ಬರ್ರಿ ಬರ್ರಿ.
ಎಲ್ಲೂ ಹೋಗಲ್ಲ ಅವಳು.
ಸೊ ಹಾಗೆ ಈಗ ತಾತಾಜಿಗೆ ಪೂಜೆ ಮಾಡ್ಕೊಂಡ್ವಿ, ಆಯುಧ ಪೂಜೆ ಅಲ್ವಾ. ಸೊ ಹಂಗಾಗಿ ನಮ್ಮ ಬೋರ್ಗೆ ಅಂದರೆ ಲೈಕ್ ಮೋಟ್ರಿಗೆ ಕೂಡ ಪೂಜೆ ಮಾಡ್ಕೊಂಡು ಹೋಗ್ತಿದ್ವಿ. ಅದು ಕೂಡ ಒಂದು ಆಯುಧ ಅಲ್ವಾ, ನಮಗೆ ಊಟ ಕೊಡುವಂಥದ್ದು. ಸೊ ಹಂಗಾಗಿ ಆಯುಧ ಪೂಜೆಲಿ ಈ ಥರದ್ದೆಲ್ಲದಕ್ಕೂ ಪೂಜೆ ಮಾಡ್ತೀವಲ್ವ. ಮನೇಲಿ ಕೂಡ ವಾಷಿಂಗ್ ಮಿಷಿನ್, TV, fridge ಈ ಥರ ಐಟಮ್ಸ್ಗೆಲ್ಲನೂ ಪೂಜೆ ಮಾಡ್ತೀವಿ. ಸೊ ಹಂಗಾಗಿ ಇದಕ್ಕೂ ಕೂಡ ಪೂಜೆ ಹೆಂಗೂ ಬಂದಿದ್ದೀವಲ್ಲ, ಸೊ ಇದಕ್ಕೂ ಕೂಡ ಪೂಜೆ ಮಾಡಿಕೊಂಡು ಮನೆ ಹತ್ರ ಇರೋ ಮೋಟ್ರಿಗೂ ಪೂಜೆ ಮಾಡ್ತೀವಿ, ಹೊಲದಲ್ಲಿರೋ ಮೋಟ್ರಿಗೂ ಪೂಜೆ ಮಾಡ್ತೀವಿ. ಈ ರೀತಿ ಎಲ್ಲ ಪೂಜೆ ಮಾಡಿಕೊಂಡು ಸೊ ಈಗ ಹೋಗ್ತೀವಿ. ಇನ್ನೊಂದು ನಮ್ಮ ದೊಡ್ಡಪ್ಪಂದಿದೆ, ಅಲ್ಲಿಗೂ ಪೂಜೆ ಮಾಡಿಕೊಂಡು ಹೋಗಬೇಕು ಅಂತ ಬಂದಿದ್ದೀವಿ. ಸೊ ಈಗ ಮೋಟ್ರಿಗೆ ಪೂಜೆ ಮಾಡಿಕೊಂಡು ಅಲ್ಲಿ ನಮ್ಮ ದೊಡ್ಡಪ್ಪ ಪೂಜೆ ಮಾಡಿಕೊಂಡು ಈಗ ಮನೆಗೆ ಹೊರಡ್ತೀವಿ. ಬರೇ ನೀನು. ಸೊ ಯಾರ್ಯಾರು ಬಂದಿದ್ದೀವಿ ಅಂದರೆ ನಮ್ಮಣ್ಣ, ಇವಳು ಗೊತ್ತಲ್ಲ ಅವಳೆ,
ನಮ್ಮ ಅಣ್ಣನ್
ಸುಮ್ಮನೆ ಹೇಳ್ತಾಳೆ.
ಅವಳು.
ತಂಗಿ.
ಅಲ್ಲಿ ನಮ್ಮ ಅಮ್ಮ ಪೂಜೆ ಮಾಡ್ತಾ ಇದ್ದೆ ಬೋರ್ಗೆ.
ತೋರ್ಸು, ನಾನು ಚೆನ್ನಾಗಿ ಕಾಣಿಸ್ತಿದ್ದೀನಿ ಇನ್ನೊಂದ್ಸರಿ.
ಇದು ನಮಗೆ ಊಟ ಕೊಡೋವಂಥದ್ದು. ಪಾಪ ನಮ್ಮನ್ನೆಲ್ಲ ಕಾಪಾಡೋದೇ ಇದಲ್ವಾ, ಭೂಮಿ ನೀರು ಇದೆ ನಿಜವಾದ ದೇವ್ರುಗಳು, ನಾನು ನಂಬಿರುವಂಥ ದೇವ್ರುಗಳು. ಓವರ್ ಆ್ಯಕ್ಟಿಂಗ್ ಮಾಡ್ತಾನೆ ಫ್ರೆಂಡ್ಸ್. ಅದೇ ಮತ್ತೆ ಅನ್ನ ಕೊಡೋದೇ ಅದು
ಕಾವಿ, ನಿಂಗೊಂದು ಏನೋ ತಮಾಷೆ ತೋರಿಸ್ತೀನಿ ಬಾ ಇಲ್ಲಿ.
ಭೂಮಿ. ಏನು ತಮಾಷೆ?
ಅವ್ನು ನೋಡಿ ಹೆಂಗ್ ಮಾಡ್ತಾನೆ.
ಅದನ್ನ ಹಾಕಿದ್ಯಾ? ನೋಡಿ ಫ್ರೆಂಡ್ಸ್, ನನಗೆ ಕಾಣಿಸ್ತಿಲ್ಲ.
ಕೊಡ್ರಿ ಅರ್ಶಿನ ಕುಂಕುಮ ಇಕ್ಕಿಡ್ರಿ. ಇವ್ರದ್ದು ಅರವಾಣೆ ಜಾಸ್ತಿ ಇಕ್ತೀನಿ. ಇರೋ ಬರೋದೆಲ್ಲ ಬರ್ಕಂಡ ಯಾರಿಗೂ ಕೊಡ್ದಂಗೆ.
ಫ್ರೆಂಡ್ಸ್ ನೋಡಿ, ನಮ್ಮಮ್ಮ ಎಲ್ಲ ಮಾರಮ್ಮನ ಮಾಡಿದ್ದೆ ನೋಡಿ. ಎಲ್ಲ ಹಿಂಗೆ ಬಟ್ಟೆ ಗಿಟ್ಟೆಲ್ಲ ಇಕ್ಕಿ ಮಾರಮ್ಮನ ಥರ ಮಾಡಿಬಿಟ್ಟಿದ್ದಾರೆ. ಅಮ್ಮ, ಅವಳಿಗೆ ಇಲ್ಲಿಕ್ಕಿಲ್ಲ ಇಕ್ಕು.
ಎಲ್ಲಿಗ?
ಅಲ್ಲಿಗೆ.
ಸಾಕು ಬಿಡಲೇ.
ಅಯ್ಯಮ್ಮ ಸೊಟ್ಟ ಬೈತಲ್ಲ, ಸೊಟ್ಟ ಬೈತಲ್ಲ ತಕೊಂಡ ಹೆಂಗ್ ಇಕ್ಕಾಕ್ ಬರುತ್ತೆ?
ಅಮ್ಮ, ಇಲ್ಲ ಇಕ್ಕು. ಆಗ್ಲೇ ಹೇಳು. ಹಂಗಿಕ್ಕು, ಹಂಗೆ. ಹಾಂ, ಹಂಗೆ. ಹಾಂ, ಮುತ್ತೈದೆಯಾಗಿ ಬಾಳ್ತೀನಿ, ನನ್ನನ್ನ ಮರಿಬೇಡ, ತವರನ ತಂಗಿನ ಮರಿಬೇಡ.
250 ಅಡಿಕೆ ಗಿಡ ಕೊಡಿ.
Record, note this point friends. Hi ನೋಡಿ ಫ್ರೆಂಡ್ಸ್, ನಾವು ಎಲ್ಲಿ ಬಂದಿದ್ದೀವಿ ಅಂದರೆ ಹೇಳಿದ್ನಲ್ವಾಗಲೇ, ಈಗ ಎಲ್ಲೋ ಹೋಗ್ತಾ ಇದ್ದೀವಿ ಅಂದರೆ ಎಲ್ಲೂ ಇಲ್ಲ, ನಮ್ಮ ಪಾಪ ಮನೆಗೆ ಬಂದಿದ್ದೀವಿ, ಅಂದರೆ ನಮ್ಮ ಅಕ್ಕ ಮನೆಗೆ. ನೋಡಿ ನಿರೀಕ್ಷಾ ಅವರು ಟ್ಯಾಕ್ಟ್ರಿಗೆಲ್ಲ ರೆಡಿ ಮಾಡೋಕ್ಕಂತ ಬಲೂನ್ಸ್ ಎಲ್ಲ ಊದಿ ಹೂವು ಎಲ್ಲ ರೆಡಿ ಮಾಡಿ ಈಗ ಮಾಡ್ತಾ ಇದ್ದಾರೆ. ಯಾ
ಏ ಹೇಳ್ತಿದ್ರೇನ್ರೆ?
ಭೂತಪ್ಪ ಗೊನೆ ಭೂತಪ್ಪ.
ಮಾಡಿದ್ದು 7 ಗಂಟೆ ಹಂಗೆ ಮಾಡಿದ್ದು.
ಎಲ್ಲ ರೆಡಿ ಆಗಿರುತ್ತೆ. ಹೋಗಿ ಇನ್ನೊಂದು ಟೈಮಲ್ಲಿ ಚೆನ್ನಾಗಿ ಬ್ಯಾಟಿಂಗ್ ಮಾಡೋಣ ಅಂತ ಹೋದರೆ ನೋಡಿ ಬಂದರೆ ಇಲ್ಲಿ ರೆಡಿನೇ ಮಾಡಿಲ್ಲ ಇವರು. ಇನ್ನೂ ಹೂವು ಎಲ್ಲ ಸ್ವಲ್ಪ ಏರ್ಸೋದೆಲ್ಲ ಹಂಗೆ ಇತ್ತು. ಸೊ ನಾವು ಹೋಗಿ ಪೋಣಿಸಿದ್ವಿ. ಸ್ವಲ್ಪ ರೆಡಿಯಾಗಿತ್ತು, ಅಂದರೆ ಹೂವು ಸ್ವಲ್ಪ ರೆಡಿ ಮಾಡಿ ಇಟ್ಟಿದ್ರು. ಇನ್ನು ಸ್ವಲ್ಪ ನಾವೇ ರೆಡಿ ಮಾಡಿ ಮತ್ತು ಟ್ಯಾಕ್ಟ್ರಿ ಫುಲ್ ಕಂಪ್ಲೀಟಾಗಿ ನಾವೇ ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿದ್ದಾಯಿತು.
ಭಾಳ ಭಕ್ತಿ ಪೂಜೆ ಇವಾಗ ಅವ್ನು ಬರೇ ಮೈಯಾಗೆ.
ಸೊ ಅವ್ರದ್ದು ಅವತ್ತೇ ನಾಗರ ಪಂಚಮಿ ಪೂಜೆ ಮಾಡ್ತಾರೆ.
ಇನ್ನೊಂದ್ಸರಿ.
ಹಾಗೆ ಅವ್ರದ್ದು ಅಲ್ಲಿ ತಾತ ಅಜ್ಜಿಗೂ ಪೂಜೆ ಮಾಡ್ಕೊಬರ್ತಾರೆ. ಎಲ್ಲ ಹೋಗಿ ಮಾಡಿಕೊಂಡು ಬರೋಷ್ಟರಲ್ಲಿ ತುಂಬಾ ಲೇಟಾಗಿ ಹೋಗಿತ್ತು. ಸೊ ಪೂಜೆ ಮಾಡೋಷ್ಟರಲ್ಲಿ ಇಷ್ಟೊತ್ತಾಯಿತು.
ಅಲ್ಲಿ ಟ್ರಾಲ್ ನೋಡಿ.
ಅವ್ರು ಮಾಡೋದೇ ನೈಟ್ ಹೊತ್ತಂತೆ. ದಸರಾ ಹಬ್ಬ ನಮ್ಮ ಕಡೆ ಎಲ್ಲ ಮಾರ್ನಿಂಗೇ ಬೆಳಗ್ಗೆನೇ ಬೇಗ ತೊಳೆದು ಪೂಜೆ ಮಾಡಿ ಅದು ಮಾಡ್ತೀವಿ. ಬಟ್ ಅವ್ರ ಕಡೆ ಹೆಂಗೆ ಅಂದರೆ ಸಂಜೆ ಹೊತ್ತು ಪೂಜೆ ಮಾಡ್ತಾರಂತೆ. ಅದೇನಂತ ಗೊತ್ತಿಲ್ಲ ನನಗೂ. ಸಂಜೆ ಹೊತ್ತು ರೆಡಿ ಮಾಡಿ ಸಂಜೆ ಹೊತ್ತು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗ್ತಾರೆ. ಈ ರೀತಿ ಅವತ್ತಿನ ದಿನವೇ ನಾಗಪ್ಪ ಹಬ್ಬ ಕೂಡ ಮಾಡ್ತಾರೆ. ಈ ರೀತಿ ಮಾಡ್ತಾರೆ. ನಮ್ಮ ಕಡೆ ಸ್ವಲ್ಪ ಡಿಫ್ರೆಂಟು, ಇವ್ರ ಕಡೆ ಸ್ವಲ್ಪ ಚೇಂಜ್ ಇರುತ್ತೆ. ಒಂದೊಂದು ಕಡೆ ಒಂದೊಂದು ಥರ ಅಲ್ವಾ. ಸೊ ಹಂಗಾಗಿ ರೆಡಿ ಆಯಿತು, ಎಲ್ಲ ರೆಡಿ ಮಾಡಿದ್ವಿ ನಾವೇ ಟ್ಯಾಕ್ಟ್ರಿ ಅದು ಎಲ್ಲ ಗಾಡಿ ಎಲ್ಲನ. ಸೊ ಈಗ ಪೂಜೆ ನಡೀತಾ ಇದೆ, ಪೂಜೆ ಕೂಡ ಮಾಡ್ತಾಯಿದ್ದೀವಿ. ನಮ್ಮ ಪಾಪು ಕೂಡ ನೋಡಿ ಎಷ್ಟು ಕ್ಯೂಟಾಗಿ ಪೂಜೆ ಮಾಡ್ತಾ ಇದ್ದಾನೆ.
ಗೋವಿಂದ ಮಾಡಪ್ಪು.
ಯಾವ ಕಾಯಿ ಎಲ್ಲಿತ್ತು?
ಅಲ್ಲಿತ್ತು.
ಎಲ್ಲೈತು ಕೊಡು.
ಬೆಂಗಳೂರಿಗೆ ಬಂದೇನೆ, PGಲಿ ಇರ್ತೀನಿ, ಊಟ ಮಾಡ್ತೀನಿ, ಊಟ ಸರಿ ಇಲ್ಲ ಅಂದ್ರೂ ತಿಂತೇನೆ, ಬಂದಿದ್ದು ದುಡ್ಡೆಲ್ಲ. ಪಾಪ, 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 ಪಾಪ.
ಅವ್ನ್ ಮೂತಿ ನೋಡಿ ಹೆಂಗ್ ಮಾಡ್ತಾನೆ, ನಾನ್ ಮಾಡ್ದಂಗೆ.
ಹಿಂದಕ್ಕೆ ಬೀಳ್ತಿ, ಹಿಂದಕ್ಕೆ ಬೀಳ್ತಿ.
ಪುಟಾಣಿ ಇಲ್ಲ ನೋಡಿ.
ಪ್ರಥಮ ತಕೋ, ಪ್ರಥಮ ತಕೋ, ಪ್ರಥಮ ತಕೋ, ಓ ಪ್ರಥಮ ತಕೋ, ಓ ಪ್ರಥಮ ತಕೋ,
ಬಾ ಪಾಪ.
ಬೇಡ, ಚಪ್ಪಲಿ ಹಾಕಬೇಡಿ.
ಓವರ್ ಆಕ್ಟಿಂಗ್ ಮಾಡ್ತಾನೆ ಪಾಪ. ಪಾಪ, ಪಾಪ.
ಸೊ ನೋಡಿ, ಈಗ ಪೂಜೆ ಎಲ್ಲ ಆಯಿತು, ದೇವಸ್ಥಾನಕ್ಕೆ ಬಂದಿದ್ದೀವಿ ನಾವು. ಇಲ್ಲಿ ಇವ್ರ ಕಡೆ ದಸರಾನ ಸ್ವಲ್ಪ ಚೆನ್ನಾಗೇ ಮಾಡ್ತಾರೆ. ಅಂದರೆ ದೇವಸ್ಥಾನದಲ್ಲಿ ದೇವರೆಲ್ಲ ಹೊರಟಿತ್ತು. ಊರಲ್ಲೆಲ್ಲ ಈ ರೀತಿ ಓಡಾಡ್ಕೊಂಡು ಹೋಗ್ತಾಯಿತ್ತು. ನಾವು ಕೂಡ ದೇವಸ್ಥಾನಕ್ಕೆ ಹೋದ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ, ಪ್ಲೀಸ್ ಹೋಗಿ like, share, comment and subscribe to my channel. ಈಗ ಊಟ ಮಾಡಬೇಕು. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. Love you all, take care, bye bye.